ಹಲೋ ಎವ್ರಿವಾನ್, ಇವತ್ತು ಏನಪ್ಪ ಇಷ್ಟೊಂದು ಚಪಾತಿನ ತೋರಿಸ್ತಾ ಇದಾರೆ ಅನ್ಕೊಂಡ್ರ? ಖಂಡಿತವಾಗ್ಲೂ ಇಲ್ಲ. ನಾನು ತೋರಿಸ್ತಾ ಇರೋದು ಪರೋಟ, ಅದು ಗೋಬಿ ಪರೋಟ. ಕೆಲವ್ರಿಗೆ ತುಂಬಾನೇ ಇಷ್ಟ ಆಗುತ್ತೆ ಪರೋಟ ಅಂತ ಅಂದ್ರೆ, ಆದ್ರೆ ಯಾವ ತರ ಮಾಡೋದು, ಅದನ್ನ ಸ್ಟಫಿಂಗ್ನ ಈಚೆ ಬರ್ದಿರ್ತಾರೆ ಲಾಕ್ ಮಾಡಿ ಯಾವ ತರ ಮಾಡೋದು ಅಂತ ಗೊತ್ತಿರಲ್ಲ. ನನ್ನ ಸಿಸ್ಟರ್ಸ್ಗೋಸ್ಕರ ಇದು ಯೂಸ್ ಆಗುತ್ತೆ ಅಂತ ಹೇಳಿ ನಾನು ನಾನು ಫಾಲೋ ಮಾಡುವಂಥ ಟಿಪ್ಸ್ ಅಂಡ್ ಟ್ರಿಕ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ತುಂಬಾ ಈಸಿಯಾಗಿ ಮಾಡ್ಕೊಳ್ಬೋದು. ಅದು ತೆಳುವಾಗಿರುತ್ತೆ ಮತ್ತೆ ಸ್ಮೂತ್ ಆಗು ಕೂಡ ಇರುತ್ತೆ. ಇದನ್ನ ತಿನ್ನೋದಕ್ಕೆ ನೀವೇನೋ ಚಟ್ನಿ ಮಾಡ್ಕೋಬೇಕು ಅಥವಾ ಸಾಗು ಮಾಡ್ಕೋಬೇಕು ಏನೂ ಇಲ್ಲ. ನಿಮ್ಮನೇಲಿ ಬೆಣ್ಣೆ ಇದೆಯಾ, ಬೆಣ್ಣೆ ತಿನ್ ಬೆಣ್ಣೆಲೂ ಕೂಡ ತಿನ್ಬೋದು. ತುಪ್ಪ ಇದ್ರೆ ತುಪ್ಪದಲ್ಲೇ ತಿನ್ಬೋದು. ಆಮೇಲೆ ಉಪ್ಪಿನಕಾಯಿ ಇದ್ರೆ ಉಪ್ಪಿನಕಾಯಲ್ಲೂ ಕೂಡ ತಿನ್ಬೋದು. ಉಪ್ಪಿನಕಾಯಿ ಮೊಸರು ಹಾಕೊಂಡ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಆ ಹೆಂಗ್ ಬೇಕಾದ್ರೂ ನಾವು ಇದನ್ನ ತಿನ್ಬೋದು. ಯಾಕೆಂದ್ರೆ ಸ್ಟಫಿಂಗ್ ಅಲ್ಲೇ ನಾವೆಲ್ಲ ಖಾರ ಎಲ್ಲ ಆಡ್ ಮಾಡಿರ್ತೀವಲ್ಲ, ಹಂಗಾಗಿ ಬೇರೆ ಏನೋ ಟೇಸ್ಟ್ ಬೇಕು ಅಂತ ನಮ್ಗೆ ಅನ್ಸಲ್ಲ. ಖಂಡಿತವಾಗ್ಲೂ ಸೂಪರ್ ಆಗಿರುತ್ತೆ ಈ ರೆಸಿಪಿ. ಹಂಗಾಗಿ ನಿಮ್ಗೂ ಕೂಡ ಶೇರ್ ಮಾಡ್ತೀನಿ. ನಮ್ಮನೇಲಿ ಎಲ್ಲರಿಗೂ ಇಷ್ಟ ಆಗುತ್ತೆ ಇದು. ಹಂಗಾಗಿ ಇದನ್ನ ಮಾಡ್ತಾ ಇರ್ತೀನಿ ಅವಾಗ ಅವಾಗ. ನಿಮ್ಗೂ ಬನ್ನಿ ಇವತ್ತು ತಿಳಿಸ್ತೀನಿ. ನಿಮ್ಗೆ ಏನಾದ್ರೂ ಈ ವಿಡಿಯೋ ಇಂದ ಸ್ವಲ್ಪನಾದ್ರೂ ಯೂಸ್ ಆದ್ರೆ ಪ್ಲೀಸ್ ಒಂದು ಲೈಕ್ ನ ಮಾಡಿ. ಬನ್ನಿ ಇವಾಗ ತೋರಿಸ್ತೀನಿ.
ಈಗ ಒಂದು ಹೂಕೋಸನ್ನ ತಂದಿದ್ದೀನಿ ನೋಡಿ. ಗೋಬಿ ಈ ಥರ ಇರುತ್ತಲ್ವ, ನಾವು ದಂಟೆಲ್ಲ ಹಾಕ್ಬೇಕು ಹೋಗ್ಬಾರ್ದು. ಇದ್ರ ಕೆಳಗಡೆ ಇರುವಂಥ ದಂಟನ್ನೆಲ್ಲ ಬಳಸಬಾರ್ದು. ಈ ಥರ ಹೂಕೋಸನ್ನ ನಾವು ಬಳಸ್ಕೊಳ್ಬೇಕಾಗುತ್ತೆ. ಹೂವು ಇರುತ್ತಲ್ವ, ಈ ಥರದ್ದೆಲ್ಲ ಬಳಸ್ಕೊಂಡ್ರೆ ತುಂಬ ಚೆನ್ನಾಗಿರುವಂಥ ಸ್ಟಫಿಂಗ್ ರೆಡಿ ಆಗುತ್ತೆ. ಈ ಥರದನ್ನು ನಾನು ಯಾವುದೇ ಯಾವುದೇ ಸಲ ತಂದ್ರೂ ಬಿಸಿನೀರಿಗೆ ಹಾಕಿ ಕುದಿಸೋದನ್ನು ಮರೆಯಲ್ಲ. ತುಂಬಾ ಕೆಮಿಕಲ್ನ ಸ್ಪ್ರೇ ಮಾಡಿರ್ತಾರಲ್ವ, ಹಂಗಾಗಿ ಸ್ವಲ್ಪ ಅರಿಶಿನ ಕುದಿಯೋ ನೀರಿಗೆ ಈ ಗೋಬಿನೆಲ್ಲ ಹಾಕಿ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿಬಿಟ್ಟು ಒಂದು ಕುದಿ ಬಂದರೆ ಸಾಕು. ನೋಡಿ, ಈ ಥರ ಕುದಿ ಬಂದರೆ ಸಾಕು. ಇದನ್ನು ನಾನು ಸ್ಟ್ರೈನರ್ಗೆ ಹಾಕಿ ಪೂರ್ತಿ ನೀರೆಲ್ಲ ಬಸ್ಕೊಳ್ಳೋ ಥರ ಇಟ್ಟಿದ್ದೀನಿ. ಅದು ತಣ್ಣಗಾಗೋ ಅಷ್ಟರಲ್ಲಿ ನೋಡಿ ಇವಾಗ ಹಿಟ್ಟನ್ನು ಕಲಸಿ ಒಂದು ಇಪ್ಪತ್ತು ನಿಮಿಷ ಇಡಬೇಕಾಗುತ್ತೆ. ಇದಕ್ಕೆ ಗೋಧಿ ಹಿಟ್ಟನ್ನು ಬಳಸ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪನ್ನ ಹಾಕಿ ಈ ಥರ ಸಾಫ್ಟಾಗಿ ನಾನು ಕಲಸಿಟ್ಕೊಂಡಿದ್ದೀನಿ. ಸಾಫ್ಟಾಗಿ ಕಲಸಿದ್ರೆ ತುಂಬ ಚೆನ್ನಾಗಿರುವಂಥ ಪರೋಟಾನ ರೆಡಿ ಮಾಡ್ಕೊಳ್ಬೋದು. ಇಪ್ಪತ್ತು ನಿಮಿಷಗಳ ಕಾಲ ಇದನ್ನು ನೆನೆಯೋದಕ್ಕೆ ಬಿಟ್ಬಿಡೋಣ. ಈಗ ನಾವು ರೆಡಿಯಾಗಿರ್ತಕ್ಕಂಥ ಅಂದರೆ ಎಲ್ಲ ನೀರೆಲ್ಲ ಸೋರ್ಕೊಂಡಿರೋಂಥ ಗೋಬಿನ ಒಂದು ಕಾಟನ್ ಟವಲ್ಗೆ ಹಾಕಿ ಈ ಥರ ಇಟ್ಕೊಂಡಿದ್ದೀನಿ. ಅದು ಸ್ವಲ್ಪ ನೀರು ನೀರಿದ್ದರೆ ಅಷ್ಟು ಚೆನ್ನಾಗಾಗಲ್ಲ. ಇಲ್ಲಿ ವೆಜಿಟೇಬಲ್ ಚಾಪರ್ ತೊಗೊಂಡಿದ್ದೀನಿ. ನೀವು ಮಿಕ್ಸಿನಲ್ಲಿ ಕೂಡ ಇದನ್ನು ಈ ಥರ ತರ್ತರಿಯಾಗಿ ಪೌಡ್ರ್ ಮಾಡ್ಕೊಳ್ಬೋದು. ನೋಡಿ, ಈ ಥರ ಮಾಡಿಕೊಂಡು ಎಲ್ಲ ಒಂದು ಗೋಬಿನೂ ಕೂಡ ನಾನು ತರ್ತರಿಯಾಗಿ ರುಬ್ಕೊಂಡು ಬರ್ತೀನಿ. ನೋಡಿ ಯಾವ ಥರ ಆಗಿದೆ ಅಂತ ನಿಮಗೆ ಕೈಯಲ್ಲಿ ತೆಗೆದು ಕೂಡ ತೋರಿಸ್ತೀನಿ. ನೋಡಿ, ಈ ಥರ ಆದರೆ ಸಾಕು, ತುಂಬ ಚೆನ್ನಾಗಿರುವಂಥ ಸ್ಟಫಿಂಗ್ ರೆಡಿ ಆಗುತ್ತೆ. ಇದೇ ಥರನೇ ಎಲ್ಲ ಗೋಬಿಗಳನ್ನು ಕೂಡ ನಾನು ಇದರಲ್ಲಿ ಹಾಕಿ ಪೌಡ್ರ್ ಮಾಡ್ಕೊಳ್ತೀನಿ. ನೋಡಿ, ರೆಡಿಯಾಗಿದೆ. ಇವಾಗ ನಾನು ಒಂದು ಪ್ಯಾನ್ಗೆ ಹಾಕ್ಕೊಂಡು ಒಂದು ನಿಮಿಷಗಳ ಕಾಲ ಇದನ್ನು ಹುರ್ಕೊಳ್ಬೇಕಾಗತ್ತೆ. ಹುರಿಬೇಕಂದ್ರೆ ನಾವು ಇದಕ್ಕೆ ಮಸಾಲೆಗಳನ್ನು ಸೇರಿಸ್ಕೊಳ್ಬೇಕಾಗತ್ತೆ. ಮಸಾಲೆ ಇದ್ದರೆ ತುಂಬ ಚೆನ್ನಾಗಾಗುತ್ತೆ. ಇಲ್ಲಿ ಖಾರಕ್ಕೆ ನಾನು ಒಂದು ಚಿಕ್ಕ ಸ್ಪೂನಲ್ಲಿ ಒಂದು ಸ್ಪೂನಷ್ಟು ಅಚ್ಕಾರದ ಪುಡಿ, ಒಂದು ಸ್ಪೂನಷ್ಟು ಧನಿಯಾ ಪುಡಿ, ಅರ್ಧ ಸ್ಪೂನಷ್ಟು ಜೀರಿಗೆ ಪುಡಿ. ನೀವು ಗರಂ ಮಸಾಲ ಬೇಕು ಅನ್ನೋರು ಹಾಕ್ಕೊಳ್ಳಿ, ನಾನಿಲ್ಲಿ ಹಾಕಿಲ್ಲ. ಇಲ್ಲಿ ಜೀರಿಗೆ ಪುಡಿ ಹಾಕಿ ನೋಡಿ ಈ ಥರ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಉಪ್ಪನ್ನ ಹಾಕ್ಕೊಳ್ತೀನಿ. ಇದು ಸ್ಟಫಿಂಗಲ್ಲಿ ಉಪ್ಪು ಹಾಕಿದಾಗ ಎಲ್ಲಕ್ಕೊಂದು ಬ್ಯಾಲೆನ್ಸ್ ಆಗುತ್ತೆ ರುಚಿ. ಆವಾಗ ಆ ಒಂದು ಪರೋಟ ಒಳಗಡೆ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡಾಗ ಒಳಗಡೆ ತುಂಬ ಚೆನ್ನಾಗಿರೋವಂಥ ಸ್ಟಫಿಂಗ್ ಇದ್ದಾಗ ತುಂಬ ರುಚಿಯಾಗಿ ಅನಿಸುತ್ತೆ ಪರೋಟ. ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡು ಎಷ್ಟು ಬೇಕೋ ಅಷ್ಟನ್ನು, ಈ ಒಂದು ಸ್ಟಫಿಂಗ್ ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಒಂದೂವರೆ ನಿಮಿಷಗಳ ಕಾಲ ಇದನ್ನು ಹುರ್ಕೊಂಡ್ರೆ ಸಾಕು. ಏಕೆಂದರೆ ಆಲ್ರೆಡಿ ನಾವು ಗೋಬಿನ ನೀರಿನಲ್ಲಿ ಬೇಯಿಸ್ಕೊಂಡಿದ್ದೀವಲ್ವ, ಹಾಗಾಗಿ ಜಾಸ್ತಿ ಉರಿಯೋ ಅವಶ್ಯಕತೆ ಇಲ್ಲ. ಈಗ ಒಂದು ಸ್ಪೂನಷ್ಟು ಎಣ್ಣೆ ಹಾಕಿ ಚೆನ್ನಾಗಿ ಮತ್ತೆ ನಾನು ಇದನ್ನು ನಾದ್ಕೊಳ್ತೀನಿ. ಚೆನ್ನಾಗಿ ಸಾಫ್ಟಾಗಿ ಕಲಿಸ್ಕೊಂಡ್ರೆ ತುಂಬ ಚೆನ್ನಾಗಿರುವಂಥ ಪರೋಟ ನಿಮಗೆ ರೆಡಿ ಆಗುತ್ತೆ. ಈಗ ನೋಡಿ ಎಷ್ಟು ಸಾಫ್ಟಾಗಿ ಕಲಿಸಿದ್ದೀನಲ್ವ, ಇದನ್ನು ನಾದ್ಕೊಳ್ಳೋಣ. ಒಂದು ಎರಡು ನಿಮಿಷಗಳ ಕಾಲ ನಾದ್ಕೊಂಡು ರೆಡಿಯಾಗಿರ್ತಕ್ಕಂಥ ಹಿಟ್ಟನ್ನು ನಾವು ಪೂರಿ ಅದಕ್ಕೆ ನೋಡಿ ಈ ಥರ ಚೆನ್ನಾಗಿ ಇದಾಗಿರಬೇಕು. ಇವಾಗ ನಾನು ಪೂರಿ ಅದಕ್ಕೆ ಇದನ್ನು ತಗೊಳ್ತಾ ಇದ್ದೀನಿ. ಈ ಟಿಪ್ಸ್ನ ನೀವು ಫಾಲೋ ಮಾಡೋದ್ರಿಂದ ನಿಮಗೆ ಬಿಗಿನರ್ಸ್ ಆದ್ರೂ ಪರೋಟ ಮಾಡೋದ್ರಲ್ಲಿ ಸ್ಟಫಿಂಗ್ ಎಲ್ಲೂ ಈಚೆ ಬರಲ್ಲ ಸ್ನೇಹಿತರೆ. ನೋಡಿ, ಎರಡು ಪೂರಿ ಅದಕ್ಕೆ ರೌಂಡ್ ಆಗಿರೋ ಬಾಲ್ನ ತಗೊಳ್ಳಿ. ನೋಡಿ, ಈ ಥರ ಹಿಟ್ಟನ್ನು ಪೂರಿ ಅದಕ್ಕೆ ತಗೊಳ್ಳಿ. ಇವಾಗ ಪೂರಿ ಸೈಜ್ ಎಷ್ಟು ಮಾಡ್ತೀವಿ ನೋಡಿ, ಪೂರಿ ಎಣ್ಣೆಯಲ್ಲಿ ಕರಿಯೋದಕ್ಕೆ ಎಷ್ಟು ನಾವು ಅಗಲ ಒತ್ತೀವಿ ನೋಡಿ, ಅದೇ ಥರ ಈ ಒಂದು ಲಟ್ಟಿಸ್ಕೋಬೇಕಾಗುತ್ತೆ ನೀವು. ನೋಡಿ, ಇವಾಗ ನಿಮಗೆ ತೋರಿಸ್ತೀನಿ ಎಷ್ಟು ಈಸಿ ಅಂದರೆ ಸ್ನೇಹಿತರೆ, ಈ ಮೆಥಡ್ ಅಂತೂ ನನಗೆ ತುಂಬ ಯೂಸ್ ಆಗಿದೆ. ಎಲ್ಲೂ ಕೂಡ ನೀವು ಜಾಸ್ತಿ ಸ್ಟಫಿಂಗ್ ಹಾಕೊಳ್ಳಿ ಅಥವಾ ಕಮ್ಮಿ ಹಾಕೊಳ್ಳಿ, ಎಲ್ಲೂ ಕೂಡ ಹೊರಗಡೆ ಬರಲ್ಲ. ಆಮೇಲೆ ಸ್ಮೂತಾಗುತ್ತೆ. ಎಷ್ಟು ತೆಳ್ಳಗೆ ಬೇಕಾದರೂ ನೀವು ಪರೋಟನ ಮಾಡ್ಕೊಳ್ಬೋದು. ನೋಡಿ, ಈ ಥರ ರೆಡಿಯಾಗಿರ್ತಕ್ಕಂಥ ನೋಡಿ ಎಷ್ಟು ತೆಳುವಾಗಿ ಒತ್ತಾ ಇದ್ದೀನಲ್ವ ನಾನು. ನಾನಿಲ್ಲಿ ಮಕ್ಕಳಿಗೆ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಸ್ಟಫಿಂಗ್ ಜಾಸ್ತಿನೇ ಹಾಕ್ತಾಯಿದ್ದೀನಿ, ನೀವು ಸ್ವಲ್ಪ ಕಮ್ಮಿಗೆ ಬೇಕಾದರೂ ಹಾಕ್ಕೊಳ್ಬೋದು. ನೋಡಿ, ಒಂದು ಇಡಿಯಷ್ಟು ನಾನು ಒಂದು ಸೌಟಷ್ಟು ನಾನು ಸ್ಟಫಿಂಗ್ನ ಈ ಥರ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ನೀಟಾಗಿ ಎಲ್ಲ ಕಡೆ ಈವನಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಈ ಥರ ಮಕ್ಕಳಿಗೆ ತರಕಾರಿ ತಿಂದಂಗೂ ಆಗುತ್ತೆ, ಜೊತೆಗೆ ಚಪಾತಿ ತಿಂದಂಗೂ ಆಗುತ್ತೆ. ಹಾಗಾಗಿ ನಾನು ಸ್ವಲ್ಪ ಸ್ಟಫಿಂಗ್ನ ಜಾಸ್ತಿ ಹಾಕಿ ಮಾಡ್ಕೊಡ್ತೀನಿ ಅವ್ರಿಗೆ. ನೋಡಿ, ಈ ಥರ ಎಲ್ಲ ಕೂಡ ಎಡ್ಜಸ್ಗೂ ಕೂಡ ಆಗೋ ಥರ ನೀವು ಈ ಥರ ಹಾಕ್ಕೊಂಡು ಇದ್ರ ಮೇಲೆ ಇನ್ನೊಂದು ಒತ್ತಿದ್ದೀವಲ್ವ ಅದನ್ನು ಕೂಡ ರೆಡಿ ಮಾಡಿಕೊಂಡು ಇದ್ರ ಮೇಲೆ ಪ್ರೆಸ್ ಮಾಡಿಕೊಂಡ್ರೆ ಸೂಪರಾಗಿರುವಂಥ ಇದು ಟಿಪ್ಸ್ ಸ್ನೇಹಿತರೆ. ಒಂದ್ಸಲಿ ನೀವು ಟ್ರೈ ಮಾಡಿ, ನಿಮಗಂತೂ ತುಂಬ ಇಷ್ಟ ಆಗುತ್ತೆ. ನನಗಂತೂ ಈ ಟ್ರಿಕ್ಕು ತುಂಬಾ ಇಷ್ಟ ಆಗಿದೆ. ಮತ್ತು ನನಗೆ ಪ್ರತಿ ಸಲ ಮಾಡಬೇಕಾದ್ರೂ ಏನೋ ಸ್ಟಫಿಂಗ್ ಈಚೆ ಬಂದರೆ ಸ್ವಲ್ಪನೂ ಇಷ್ಟ ಆಗಲ್ಲ. ಏಕೆಂದರೆ ಸ್ವಲ್ಪ ತವದ ಮೇಲೆಲ್ಲ ಉದುರು ಉದುರಿದ್ರೆ ಒಂಥರ ಅನಿಸುತ್ತೆ. ಹಂಗಾಗಿ ನಾನು ಈ ಥರನೇ ಮಾಡೋದಕ್ಕೆ ಇಷ್ಟಪಡ್ತೀನಿ. ನನಗಂತೂ ತುಂಬ ಯೂಸ್ ಆಗಿದೆ, ನಿಮಗೂ ಯೂಸ್ ಆಗ್ಬೋದು. ನೋಡಿ, ಈ ಥರ ಇದ್ರ ಮೇಲೆ ಸ್ವಲ್ಪ ಒಣ ಹಿಟ್ಟನ್ನು ಉದುರಿಸ್ಕೊಂಡು ನಿಮ್ಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ನೀವು ಪರೋಟಾನ ಲಟ್ಟಿಸ್ಕೋಬೋದು ಸ್ನೇಹಿತರೆ. ನೋಡಿ, ಈ ಥರ ನೋಡಿ, ಗೊತ್ತಾಗ್ತಾ ಇದೆಯಾ ನಿಮಗೆ ಎಷ್ಟು ತೆಳುವಾಗಿ ನಾನು ಲಟ್ಟಿಸ್ತೀನಂದರೆ? ನೋಡ್ತಾ ಇರಿ, ಎಲ್ಲೂ ಕೂಡ ನಿಮಗೆ ಸ್ಟಫಿಂಗ್ ಈಚೆ ಬರೋದೇ ಆಗಲಿ ಅಥವಾ ಮಂದಕ್ಕಿದ್ರೆ ಕೆಲವ್ರಿಗೆ ಹೊಟ್ಟೆ ಕೆಡುತ್ತೆ. ಮಂದಕ್ಕೆ ನಾವು ಇದು ಪರೋಟ ತಿಂದಂಗೂ ಆಗಬೇಕು, ನಮಗೆ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದಾಗಬೇಕು. ಹಾಗಾಗಿ ಪರೋಟ ಅಂದ ತಕ್ಷಣ ನಾವು ದಪ್ಪ ದಪ್ಪ ಪರೋಟನ ಮಾಡಿಕೊಂಡ್ರೆ ಕೆಲವ್ರಿಗೆ ಹೊಟ್ಟೆ ಕೆಡುತ್ತಲ್ವ, ಹಾಗಾಗಿ ತೆಳುವಾದ ಪರೋಟ ಸಾಫ್ಟಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಾಗಿದೆ. ಈಗ ತವ ಕಾದಿದೆ, ಇದ್ರ ಮೇಲೆ ಹಾಕಿ ನಿಮಗೆ ಎಣ್ಣೆ ತುಪ್ಪ ಏನು ಬೇಕೋ ಅದನ್ನು ಹಾಕಿ ಚೆನ್ನಾಗಿ ನೀವು ಬೇಯಿಸ್ಕೊಂಡ್ರೆ ಎರಡೂ ಕಡೆ ಈವನ್ನಾಗಿ ಬೇಯಿಸ್ಕೊಳ್ಳಿ ಸ್ನೇಹಿತರೆ. ತುಂಬ ಚೆನ್ನಾಗಿರುವಂಥ ಪರೋಟ ರೆಡಿಯಾಗುತ್ತೆ. ಇದಕ್ಕೆ ಚಟ್ನಿ ಅಥವಾ ಮೊಸರು ಏನು ಬೇಕಾದರೂ ನೀವು ಬಳಸ್ಕೊಳ್ಬೋದು. ಇಲ್ಲಿ ನಾನು ಒಂದು ಲೋಟದಲ್ಲಿ ತುಪ್ಪ ಇಟ್ಕೊಂಡಿದ್ದೀನಿ ನೋಡಿ, ತುಪ್ಪನ ಹಾಕಿ ನಾನು ಈ ಒಂದು ಪರೋಟಾಗೆ ಬೇಯಿಸ್ತಾ ಇದ್ದೀನಿ. ಮಕ್ಕಳಿಗೆ ಅಂದಾಗ ನಾವು ಆರೋಗ್ಯಕರವಾಗಿ ಮಾಡಿಕೊಡ್ಬೇಕಾಗತ್ತೆ. ಹಾಗಾಗಿ ನಾನು ಮನೆಯವ್ರಿಗೆಲ್ಲ ಒಂದು ನಾನು ಒಂದೇ ಒಂದು ಗೋಬಿನ ಬಳಸಿರೋದು, ಒಂದೇ ಒಂದು ಕಾಲಿಫ್ಲವರ್ನ ಇಲ್ಲಿ ಬಳಸ್ಕೊಂಡಿದ್ದೀನಿ. ಹದಿನೇಳು ಪರೋಟ ಇಲ್ಲಿ ನನಗೆ ರೆಡಿಯಾಗಿದೆ. ಬೆಳಿಗ್ಗೆ ತಿಂದು ಮಧ್ಯಾಹ್ನಕ್ಕೂ ಕೂಡ ಇದೇ ಪರೋಟ ಇತ್ತು. ಯಾಕೆಂದರೆ ನಾನು ಆಫೀಸ್ಗೆ ಹೋಗ್ತಾ ಇದ್ದೀನಿ ಅಂತ ನಿಮಗೆ ಮುಂಚೆನೇ ಹೇಳಿದೆ ಅಲ್ವಾ, ಆಫೀಸ್ಗೆ ಹೋಗ್ಬೇಕಾದ್ರೆ ನಾನು ಮಧ್ಯಾಹ್ನಕ್ಕೆ ಎಷ್ಟೊತ್ತಾಗುತ್ತೋ ಅಂತ ಅಂದ್ಬಿಟ್ಟು ನಾನು ಬೆಳಗ್ಗೆನೇ ನಾನು ಪೂರ್ತಿಯಾದ ಪರೋಟ ಎಲ್ಲನೂ ಕೂಡ ರೆಡಿ ಮಾಡಿ ಇಟ್ಟು ಹೋಗ್ತಾ ಇದ್ದೀನಿ. ಹಂಗಾಗಿ ನಾನು ಎಲ್ಲ ಪರೋಟಗಳನ್ನು ಕೂಡ ಇವಾಗಲೇ ಮಾಡಿರ್ತಾ ಇದ್ದೀನಿ. ನೋಡಿ, ಈ ಕಡೆ ಕೂಡ ಒಣ ಹಿಟ್ಟನ್ನು ಸ್ಪ್ರೆಡ್ ಮಾಡಿಕೊಂಡು, ನಿಮಗೆ ಒಣ ಹಿಟ್ಟು ಇಷ್ಟ ಆಗಲ್ಲ ಅನ್ನೋರು ಇನ್ನೊಂದು ಟಿಪ್ಸ್ನ ನೀವು ಫಾಲೋ ಮಾಡ್ಬೋದು. ಈ ಥರ ಲಟ್ಸ್ ಆದಮೇಲೆ ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ಸ್ನೇಹಿತರೆ, ನಿಮಗೆಲ್ಲೂ ಒಂಚೂರು ಹೊರಗಡೆ ಬರಲ್ಲ. ನೋಡಿ, ನಿಮ್ಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ನೀವು ಈ ಥರ ಲಟ್ಟಿಸ್ಕೊಳ್ಳಿ. ನೋಡಿ, ಕಾಣಿಸ್ತಾ ಇದೆಯಾ ನಿಮಗೆ?
ಎರಡು ಪರೋಟಾನ ನಿಮಗೆ ಇಲ್ಲಿ ತೋರಿಸಿದ್ದೀನಿ. ನಾನು ಪೂರ್ತಿ ಪರೋಟ ಒಂದು ಹದಿನೇಳು ಪರೋಟಾನ ಬೆಳಗ್ಗೆನೇ ನಾನು ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. ಯಾಕೆಂದರೆ ನನ್ನ ದೊಡ್ಡ ಮಗನಿಗೆ ಇವತ್ತು ರಜಾ ಇದೆ, ಸ್ಯಾಟರ್ಡೆ ಆಗಿರೋದ್ರಿಂದ. ಹಂಗಾಗಿ ನಾನು ಎಷ್ಟೊತ್ತಾಗುತ್ತೋ ಮಧ್ಯಾಹ್ನ ಬರೋದು ಅಂತ ಅಂದ್ಬಿಟ್ಟು ಬೆಳಗ್ಗೆನೇ ಎಲ್ಲ ಒಂದು ಪರೋಟಗಳನ್ನು ಮಾಡಿಡ್ತಾ ಇದ್ದೀನಿ. ನೋಡಿ, ಒಂದು ಕರ್ಚೀಫ್ನ ತೊಗೊಂಡು ನೋಡಿ ಈ ಥರ ಅಂದರೆ ಒಣ ಹಿಟ್ಟೆಲ್ಲ ಈ ಕಡೆ ಬಂದುಬಿಡುತ್ತೆ. ನಂಗೆ ಅಷ್ಟು ಒಣ ಹಿಟ್ಟು ಇಷ್ಟ ಆಗಲ್ಲ, ಹಂಗಾಗಿ ನಾನು ಜಾಸ್ತಿ ಏನಾದರೂ ಒಣ ಹಿಟ್ಟನ್ನ ಬಳಸಿದಾಗ ನಾನು ಈ ಥರ ಮಾಡ್ಕೊಳ್ತೀನಿ. ಇದಕ್ಕೆ ನೀವು ಎಣ್ಣೆ ತುಪ್ಪ ಏನು ಬೇಕಾದರೂ ಹಾಕಿ ಚೆನ್ನಾಗಿ ಎರಡು ಕಡೆ ಬೇಯಿಸ್ಕೊಳ್ಬೋದು. ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ನನ್ನ ಮಕ್ಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಮಧ್ಯಾಹ್ನಕ್ಕೂ ಇದನ್ನೇ ಮಾಡಮ್ಮ ಅಂತಂದಿದ್ದಕ್ಕೆ ನಾನು ಇದನ್ನೇ ಮಾಡಿಟ್ಬಿಟ್ಟು ಹೋಗಿದ್ದೆ. ನಾವು ಹೆಣ್ಮಕ್ಳು ಇಷ್ಟೊಂದು ಮಾಡ್ತೀವಲ್ವ ಕೆಲಸಗಳನ್ನ. ನೋಡಿ, ಇದು ಕೂಡ ಆಯಿತು. ಇವಾಗ ನಾನು ಒಂದು ಸ್ಪೂನಷ್ಟು ತುಪ್ಪನ ಹಾಕಿ ಬೇಯಿಸ್ತಾ ಇದ್ದೀನಿ. ಉಬ್ಬಿ ಬರುತ್ತೆ ನೋಡಿ, ಗೊತ್ತಾಗ್ತಾ ಇದೆಯಾ ನಿಮಗೆ ಉಬ್ತಾ ಇರೋದು? ಈ ಕಡೆ ಕೂಡ ಒಂದು ಸ್ಪೂನಷ್ಟು. ಒಂದು ಸ್ಪೂನಲ್ಲಿ ನೀವು ಎಲ್ಲ ಕಡೆ ಈವನಾಗಿ ಸ್ಪ್ರೆಡ್ ಆಗಬೇಕು ಎಣ್ಣೆ ಅಥವಾ ಆಯಿಲು ಅಂತಂದರೆ ಈ ಥರ ಒಂದು ಸ್ಪ್ಯಾಚುಲನ್ನು ಇಟ್ಕೊಂಡ್ರೆ ಎಲ್ಲ ಕಡೆ ಕಮ್ಮಿ ಎಣ್ಣೆಯಲ್ಲಿ ಎಲ್ಲ ಕಡೆ ನಾವು ಸ್ಪ್ರೆಡ್ ಮಾಡ್ಕೊಳ್ಬೋದು. ನೋಡಿ, ರೆಡಿಯಾಗಿದೆ. ನೋಡ್ತಾ ಇದ್ರೇ ತಿನ್ಬೇಕನ್ನಿಸ್ತಾ ಇದೆಯಾ? ಬಿಸಿ ಬಿಸಿ ಪರೋಟಕ್ಕೆ ಸಾಂಬಾರತ್ತು ರಾಯ್ತ ಏನು ಬೇಕಾದರೂ ನೀವು ಮಾಡ್ಕೊಳ್ಬೋದು ಸ್ನೇಹಿತರೆ. ತುಂಬಾ ರುಚಿಯಾಗುತ್ತೆ. ಒಳಗಡೆ ಇರೋ ಸ್ಟಫಿಂಗ್ ಅಂತೂ ತುಂಬಾ ರುಚಿಯಾಗಿರುತ್ತೆ. ಅದರಲ್ಲಿ ಜೀರಿಗೆ ಎಲ್ಲ ಹಾಕಿರ್ತೀವಲ್ವ, ತುಂಬ ರುಚಿ ಅನಿಸುತ್ತೆ. ನೋಡಿ, ರೆಡಿ ಆಯಿತು. ಎಲ್ಲ ಕಡೆಗೂ ಕೂಡ ನೀಟಾಗಿ ಬೆಂದಿದೆ. ನೀಟಾಗಿ ಬೇಯಿಸ್ಕೊಳ್ಳಿ. ಇವಾಗ ಬೆಂದಿರೋಂಥ ಪರೋಟ ರೆಡಿ ಆಯ್ತಲ್ವಾ? ಈಗ ನಾನು ಇದಕ್ಕೆ ನೋಡಿ ಇಷ್ಟನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಇನ್ನೊಂದು ಎರಡು ಮೂರಿದೆ. ಅದಕ್ಕೆ ನಾನು ಯಾವ ಥರ ಇದು ಮಾಡ್ಕೊತೀನಿ ಅಂತಂದರೆ, ಸ್ಟಫಿಂಗ್ ಕಮ್ಮಿ ಇದ್ದಾಗ ನೋಡಿ ಈ ಥರ ಈಕ್ವಲ್ ಆಗಿ ಎಲ್ಲ ಪರೋಟಾಗೂ ಒಂದೇ ಸಮ ನಮಗೆ ಸ್ಟಫಿಂಗ್ ಬರಬೇಕಂದ್ರೆ ಈ ಥರ ಪಾರ್ಟ್ ಮಾಡಿ ಇಟ್ಕೊಂಬಿಡಿ. ಈ ಥರ ಮಾಡಿಟ್ಕೊಂಡಾಗ ನಮಗೆ ಎಲ್ಲೂ ಜಾಸ್ತಿ ಕಮ್ಮಿ ಆಗಲ್ಲ. ಇದಕ್ಕೆ ಸ್ವಲ್ಪ ಸ್ಟಫಿಂಗ್ ಹಾಕ್ತಾ ಇದ್ದೀನಿ ಅಷ್ಟೇ. ನೋಡಿ, ಎಲ್ಲ ಒಂದು ಪರೋಟನೂ ರೆಡಿ ಆಯಿತು. ಹದಿನೇಳು ಪರೋಟ ಆಗಿತ್ತು ಇವತ್ತು. ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಎಲ್ಲರೂ ತಿಂದು ಇಷ್ಟು ಉಳಿದಿತ್ತು. ಮಧ್ಯಾಹ್ನಕ್ಕೂ ಕೂಡ ಒಂದು ಆರರಿಂದ ಏಳು ಪರೋಟ ಉಳಿದಿತ್ತು. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂದರೆ ನಿಮಗೆ ನೀವೇ ನೋಡ್ತಾ ಇದ್ದೀರಾ, ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಫಸ್ಟ್ ಟೈಮ್ ನೀವು ಪರೋಟ ಮಾಡ್ತಾ ಇದ್ದೀರಿ, ಯಾವುದೇ ಪರೋಟ ಮಾಡಿ, ಆಲೂ ಮಾಡಿ, ಆಲೂಗೆಡ್ಡೆದು ಮಾಡಿ ಅಥವಾ ಮೆಂತ್ಯದ ಮಾಡಿ, ಯಾವುದೇ ಮಾಡಿ ಈ ಥರ ಮಾಡ್ಕೊಳ್ಳಿ, ತುಂಬ ರುಚಿ ಅನಿಸುತ್ತೆ. ಮತ್ತು ಎಷ್ಟೇ ಸಾಫ್ಟಾಗಿದೆ ನೋಡಿ, ಕಾಣಿಸ್ತಾ ಇದೆಯಾ ನಿಮಗೆ? ಅದ್ರ ಒಳಗಡೆ ಇರೋವಂಥ ಸ್ಟಫಿಂಗು ಅಷ್ಟೇ ತುಂಬ ರುಚಿ ಅನಿಸುತ್ತೆ ಈ ಥರ ಮಾಡ್ಕೊಳ್ಳೋದ್ರಿಂದ. ಚಿಕ್ಕ ಮಕ್ಕಳಿಗೆ ಎಲ್ಲರೂ ಕೂಡ ಇದನ್ನು ತಿನ್ಬೋದು, ಅಲ್ಲಿ ಇಲ್ಲದೆ ಇರೋರು ಕೂಡ ಇದನ್ನು ತಿನ್ಬೋದು. ಅಷ್ಟು ಸಾಫ್ಟಾಗಿದೆ ಸ್ನೇಹಿತರೆ. ಒಳಗಡೆ ಇರೋಂಥ ಸ್ಟಫಿಂಗು ಕೂಡ ನಿಮಗೆ ತೋರಿಸ್ತೀನಿ ಇವಾಗ. ಆಲ್ರೆಡಿ ಟೈಮ್ ಕೂಡ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿ ಎಲ್ಲ ಕಡೆ ಈಕ್ವಲ್ ಆಗಿ ಈ ಒಂದು ಕಾಲಿಫ್ಲವರ್ ಹೋಗಿದೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಲ್ವಾ. ನೋಡಿ, ಎಲ್ಲ ಕಡೆ ಈವನಾಗಿ ತುಂಬ ಚೆನ್ನಾಗಿದೆ. ಇವಾಗ ಆಫೀಸ್ಗೂ ಕೂಡ ಹೊರಟಿದ್ದೀನಿ. ಆಲ್ರೆಡಿ ಹತ್ತು ಗಂಟೆ ಆಗಿದೆ. ಇಲ್ಲಿ ಸ್ವಲ್ಪ ವರ್ಕ್ ಇತ್ತು, ಹಂಗಾಗಿ ನಾನು ಬಂದಿದ್ದೆ. ನನಗೆ ಎರಡೂವರೆ ಆಯಿತು. ಬೆಳಿಗ್ಗೆ ಹತ್ತು ಗಂಟೆಗೆ ಹೋಗಿ ಎರಡೂವರೆಗೆ ಬಂದಿದ್ದೀನಿ. ಗಂಟೆ ಎರಡೂವರೆ ಆಗಿದೆ. ಇವಾಗ ಎಲ್ಲರದು ಅಡುಗೆ ಮಾಡಿ ಊಟ ಮಾಡಿ, ಮಧ್ಯಾಹ್ನ ಪರೋಟ ಮಾಡಿದ್ದನ್ನು ಊಟ ಮಾಡಿದ್ವಿ. ಇವಾಗೆಲ್ಲ ಕ್ಲೀನಿಂಗ್ ಮಾಡಬೇಕು. ಹೆಣ್ಮಕ್ಳು ಎಷ್ಟೆಲ್ಲ ಮಾಡ್ತೀವಲ್ವ. Thank you for watching.